ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ನವೀನ್ ಕುಮಾರ. ಸ್ನೇಹಿತರೆ, ಇವತ್ತು ನಾನು ಬಂದಿರುವಂಥ ಒಂದು ಉದ್ದೇಶ ಏನು ಅಂತಂತಂದರೆ, ಇವತ್ತು ಸುಮಾರು ಮೂರು ವರ್ಷದಿಂದ ನಾವು ಕಾಯ್ತಾ ಇದ್ದಂಥ ಒಂದು cinema Kantara chapter one release ಆಗಿದೆ. ನಾನು ಈ ಸಿನಿಮಾವನ್ನು ಫಸ್ಟ್ ಡೇ ಫಸ್ಟ್ ಶೋನೇ ಹೋಗ್ಬಿಟ್ಟು ನೋಡ್ಕೊಂಡು ಬಂದೆ. ಹಾಗಾದರೆ ನನಗೆ ಆ ಸಿನಿಮಾ ಯಾವ ರೀತಿಯಾಗಿರ್ತಕ್ಕಂಥ ಎಕ್ಸ್ಪೀರಿಯನ್ಸ್ ಕೊಡ್ತು ಅನ್ನೋದನ್ನು ನಾನು ಈ ಮೂಲಕ ನಿಮಗೆ ತಿಳಿಸ್ತೀನಿ. ಸ್ನೇಹಿತರೆ, ನಾನು ಈ ವಿಡಿಯೋದಲ್ಲಿ ಸಿನಿಮಾದ ಕತೆ ಆಗಲಿ ಯಾವುದನ್ನು ಕೂಡ ನಾನು ರಿವೀಲ್ ಮಾಡೋದಕ್ಕೆ ಇಷ್ಟಪಡಲ್ಲ. ಯಾಕೆ ಅಂತಂದರೆ ಅದೊಂದು ಬ್ಯೂಟಿಫುಲ್ ಎಕ್ಸ್ಪೀರಿಯನ್ಸ್ ಅಂತಲೇ ಹೇಳ್ಬೋದು. ಆ ಎಕ್ಸ್ಪೀರಿಯನ್ಸನ್ನು ನೀವು ಥಿಯೇಟ್ರನ್ನ ಒಳಗಡೆನೇ ಹೋಗಿ ನೋಡಿದ್ರೆ ತುಂಬ ಅದ್ಭುತವಾಗಿರುತ್ತೆ. ಯಾಕೆ ಅಂತಂದರೆ ಅದು ಬೇರೆ ಪ್ರಪಂಚವನ್ನೇ ಕಟ್ಕೊಟ್ಟಿದ್ದಾರೆ. ಈಗ ನಮ್ಮ ಕನ್ನಡದಲ್ಲಿ ಕೆ ಜಿ ಎಫ್ ಬಂತು, ಅದಾದಮೇಲೆ ಕಾಂತಾರ ಬಂತು, ಈಗ ಕಾಂತಾರ chapter one ಬಂದಿದೆ. ಕಾಂತಾರ ಇಡೀ ನಮ್ಮ ಭಾರತ ದೇಶವನ್ನು ಯಾವ ರೀತಿಯಾಗಿರ್ತಕ್ಕಂಥ ಅಟ್ರಾಕ್ಷನ್ನ ಮಾಡ್ತೋ ಅದರ ನೂರರಷ್ಟು ಅಟ್ರಾಕ್ಷನ್ನ ಈ ಸಿನಿಮಾ ಮಾಡಿತ್ತು. ಅದೇ ರೀತಿಯಾಗಿ ಈ ಸಿನಿಮಾನೂ ಕೂಡ ಅದ್ಭುತವಾಗಿ ನಮ್ಮನ್ನು ಸೆಳೆದಿತ್ತು. ಅದನ್ನು ನೋಡಬೇಕು ಅಂತ ಮೂರು ವರ್ಷದಿಂದ ಕಾಯ್ತಾ ಇದ್ವಿ. ಆ ಒಂದು ನಿರೀಕ್ಷೆ ಇವತ್ತು ನೆರವೇರ್ದಂಗಾಯಿತು. ಹಾಗಾದರೆ ಬನ್ನಿ, ನನಗೆ ಆ ಸಿನಿಮಾ ಯಾವ ರೀತಿಯಾಗಿರತಕ್ಕಂಥ ಎಕ್ಸ್ಪೀರಿಯನ್ಸ್ ಕೊಡ್ತು ಅನ್ನೋದನ್ನು ತಿಳಿಸ್ತೀನಿ. ಸ್ನೇಹಿತರೆ, ಇವತ್ತು ಮಾರ್ನಿಂಗ್ ಸಿಕ್ಸ್ ಓ ಕ್ಲಾಕ್ ನಾವು ಹೋದಂಥ cinema Kantara chapter one family ಸಮೇತರಾಗಿ ಹೋಗಿದ್ವಿ. ಹೋದ ತಕ್ಷಣ ನಮಗೆ ಸಿಕ್ಕಿದಂಥ ಒಂದು ಒಂದು ಒಳ್ಳೆ ಫೀಲು ಅಂತಂತಂದರೆ ಕಂಪ್ಲೀಟಾಗಿ ಥಿಯೇಟರ್ ಫುಲ್ ಆಗೋಗ್ಬಿಟ್ಟಿತ್ತು. ಜನ ಎಲ್ಲ ತುಂಬೋಗಿದ್ರು. ಹೊರಗಡೆ ಇನ್ನೂ ಒಂದಷ್ಟು ಜನ ಟಿಕೆಟ್ಗಳು ಸಿಗಲಿಲ್ಲ ಅಂತ ಒದ್ಲಾಡ್ತಾಯಿದ್ರು. ಸೊ ನಮ್ಮ ಅದೃಷ್ಟಕ್ಕೆ ನಾವು ಆನ್ಲೈನಲ್ಲಿ ಬುಕ್ ಮಾಡ್ಕೊಂಡಿದ್ವಿ ಮೊದಲೇ. ಸೊ ಆದ್ದರಿಂದ ನಮಗೆ ಟಿಕೆಟ್ ಸಿಕ್ಕಿದ್ವು. ಸೊ ಫಸ್ಟ್ ಹೋಗ್ತಿದ್ದಂಗೆ ನಮಗೊಂದು ಏನದು ಆ ಕಾಂತಾರ ಅಂತ ಒಂದು ಟೈಟಲ್ ಏನು ತೋರಿಸ್ತಾರೆ, ಆ ಟೈಟಲನ್ನೇ ನಮಗೊಂಥರ ಡಿವೈನ್ ಪವರ್ ಏನು ಅನ್ನೋದನ್ನು ನಮಗೊಂಥರ ಮೈ ನವಿರೇಳಿಸೋ ಥರ ನಮಗೆ ಅನುಭವ ಆಯಿತು. ಸೊ ಆ ಸ್ಟಾರ್ಟಿಂಗಲ್ಲಿ ಶಿವ ಹೇಳ್ತಾನೆ ಕಾಂತಾರದಲ್ಲಿ, ನಮ್ಮ ತಂದೆ ಇಲ್ಲೇ ಯಾಕೆ ಮಾಯ ಆದರು ಅಂತಂದಾಗ ಆ ಸ್ಥಳಕ್ಕೆ ಒಂದು ಪುರಾಣ ಇರುತ್ತೆ, ಒಂದು ಕತೆ ಇರುತ್ತೆ. ಆ ಕತೆ ಏನು ಅನ್ನೋದನ್ನು ಒಬ್ಬರು ಶಿವನಿಗೆ ಎಕ್ಸ್ಪ್ಲೈನ್ ಮಾಡ್ತಾರೆ. ಆ ಎಕ್ಸ್ಪ್ಲೈನ್ ಮಾಡೋ ಒಂದು ಕತೆನೇ ಈ ಕಾಂತಾರ chapter one. ಈ ಸಿನಿಮಾದಲ್ಲಿ ನಾವು ಎಲ್ಲೂ ಸಹ ನೋಡಿರದೇ ಇರತಕ್ಕಂತಹ ಕಾಡಿನ ಸನ್ನಿವೇಶಗಳನ್ನು ಕಂಪ್ಲೀಟ್ ಬ್ಲಾಕ್ ಥೀಮಲ್ಲಿ ಕಟ್ಕೊಟ್ಟಿದ್ದಾರೆ. ಹಬ್ಬ ನೋಡ್ತಾ ಇದ್ದರೆ ಕಳೆದೋಗ್ಬಿಡ್ತೀವಿ. ಅದೇ ರೀತಿಯಾಗಿ ಇದರಲ್ಲಿ ಒಂದು ಹಾರರ್ ಸೀಕ್ವೆನ್ಸು ಇದೆ, ಅದೇ ರೀತಿಯಾಗಿ ಇದರಲ್ಲಿ ಒಂದು ಡಿವೈನ್ ಸೀಕ್ವೆನ್ಸು ತುಂಬ ಇದೆ, ಅದಾದಮೇಲೆ ಒಂದು ಕಾಮಿಡಿ ಸೀಕ್ವೆನ್ಸು ಇದೆ. ಇವನ್ನೆಲ್ಲ ನೋಡ್ತಾ ಇದ್ದರೆ ಸೊ ಏನು ಒಬ್ಬ ವ್ಯಕ್ತಿ ಯಾವುದಾದ್ರೂ ಒಂದು ಯಾವುದೇ ಸಿನಿಮಾನ ನೋಡಿದ್ರೂ ಕೂಡ ಏನೋ ಒಂದು ಬೇಕು, ಏನೋ ಒಂದು ಬೇಕು ಅಂತ ಫೀಲ್ ಮಾಡ್ಕೊತಾ ಇರ್ತಾನೆ. ಅಂಥದ್ರಲ್ಲಿ ಈ ಸಿನಿಮಾದಲ್ಲಿ ಎಲ್ಲನೂ ನಮಗೆ ಸಿಕ್ಕಿದೆ ಅನ್ನೋ ಒಂದು ಫೀಲ್ ಹಂಡ್ರೆಡ್ಗೆ ಟೂ ಹಂಡ್ರೆಡ್ ಪರ್ಸೆಂಟ್. ಇದು ರಿಷಬ್ ಶೆಟ್ಟಿಯವರು ಕಟ್ಕೊಡ್ತಿರೋ ಕಟ್ಕೊಟ್ಟಿರೋಂತಹ ಒಂದು ಸಿನಿಮಾ ನಮ್ಮನ್ನೆಲ್ಲ ಇವತ್ತಿಗೆ ತುಂಬ ಸ್ಯಾಟಿಸ್ಫೈ ಮಾಡಿದೆ. ಈ ಮೂಲಕ ನಾನು ಅವ್ರಿಗೆ ಥ್ಯಾಂಕ್ಸನ್ನು ಹೇಳ್ತೀನಿ. ಸೊ ಇದ್ರ ಬಗ್ಗೆ ಇನ್ನೇನು ಹೇಳಬೇಕು, ಹೇಳ್ತಾ ಹೋದರೆ ಸೊ ಸಾಲದೇ ಇಲ್ಲ, ಅಷ್ಟು ಅದ್ಭುತವಾಗಿರ್ತಕ್ಕಂತಹ ಸಿನಿಮಾ ಅಂತಲೇ ಹೇಳ್ಬೋದು. ನಮ್ಮ ಕನ್ನಡ ಚಿತ್ರರಂಗದ ಭವಿಷ್ಯವನ್ನೇ ಬದಲಾಯಿಸುವಂತಹ ಸಿನಿಮಾ ಇದು ಅಂತಲೇ ಹೇಳ್ಬೋದು. ಯಾಕೆ ಅಂತಂದರೆ ನಾವು ಕೊಟ್ಟು ಹೋಗುವಂಥ ಈ ಏನು ಟಿಕೆಟ್ ಅಮೌಂಟ್ ಇದೆಯಲ್ಲ, ಆ ಅಮೌಂಟು ಇದಕ್ಕೆ ವರ್ತಿಲ್ಲ, ನಿಜ ಹೇಳ್ತೀನಿ. ಸೊ ನಮಗೆ ಅಷ್ಟು ಅದ್ಭುತವಾಗಿರ್ತಕ್ಕಂತಹ ಒಂದು visual effects, B G M ಅಂತೂ ಆಗೋದೇ ಇಲ್ಲ. ಯಾರಾದ್ರೂ ಹಾರ್ಟ್ ಅಟ್ಯಾಕ್ ಇರೋರು ದಯವಿಟ್ಟು ಹೇಳ್ತೀನಿ, ಸಿನಿಮಾಗೆ ಹೋಗಬೇಡಿ, ಹೋದರೆ ತುಂಬ ಕಷ್ಟ ಆಗುತ್ತೆ. ಯಾಕೆ ಅಂತಂದರೆ ನಾನು ಅಲ್ಲೇ ಇದ್ಕೊಂಡು ಫೀಲ್ ಮಾಡಿದ್ದೀನಿ, ಇದ್ರ ಎಫೆಕ್ಟ್ ಎಷ್ಟಿರುತ್ತೆ, ಆ ಸೌಂಡು ಯಾವ ರೀತಿ ಇರುತ್ತೆ ಮತ್ತು ಆ ವಿಜುವಲ್ಸ್ ಯಾವ ರೀತಿ ಇರುತ್ತೆ ಅನ್ನೋದನ್ನು. ತುಂಬ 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 ಅದ್ಭುತವಾಗಿರ್ತಕ್ಕಂಥ ಸಿನಿಮಾ, ನಮ್ಮ ಕನ್ನಡ ಜನತೆ ನೋಡಬೇಕಾಗಿರ್ತಕ್ಕಂಥ ಸಿನಿಮಾ. ನಮ್ಮ ಮಣ್ಣು, ನಮ್ಮ ನಾಡು, ನಮ್ಮ ನುಡಿ, ನಮ್ಮ ಸಂಸ್ಕೃತಿಯ ಬಗ್ಗೆ ತೆಗೆದಿರ್ತಕ್ಕಂಥ ಒಂದು ಸಿನಿಮಾ ಅಂತಲೇ ಹೇಳ್ಬೋದು. ಈ ಸಿನಿಮಾದ ಮೂಲಕ ನಮ್ಮ ನಾಡಿನ ಒಂದು ಪರಂಪರೆ, ದೈವಿಕ ಪರಂಪರೆ ಇಡೀ ವಿಶ್ವಾದ್ಯಂತ ಇನ್ನೂ ಹೆಚ್ಚಿನದಾಗಿ ಪ್ರಚಾರ ಆಗುತ್ತೆ. ಅದಾದಮೇಲೆ ಮತ್ತೆ ಇದೇ ರೀತಿಯಾಗಿರ್ತಕ್ಕಂಥ ಸಿನಿಮಾ ಮತ್ತೊಂದು ಇನ್ನೊಂದು ಬರುತ್ತೆ. ಸೊ ಇದನ್ನೆಲ್ಲ ಸಿನಿಮಾದಲ್ಲೇ ಹೇಳಿರ್ತಕ್ಕಂಥದ್ದು. ಇದಾಗಿತ್ತು ಸ್ನೇಹಿತರೆ ನನ್ನ ರಿವ್ಯೂ. ರಿವ್ಯೂನಲ್ಲಿ ಸಿನಿಮಾದ ಬಗ್ಗೆ ಏನೂ ಹೇಳೋಕ್ಕೆ ಹೋಗಲಿಲ್ಲ, because ಯಾಕೆ ಅಂತಂದರೆ ಅದು ನೋಡಿದ್ರೇ ಒಂದು ಚಂದ, ಒಂದು ಅದ್ಭುತ, ಬಹಳ ಸೊಗಸಾಗಿರ್ತಕ್ಕಂಥ ಸಿನಿಮಾ, ಕುಟುಂಬ ಸಮೇತರಾಗಿ ನೋಡ್ತಕ್ಕಂಥ cinema. So thank you, thank you for watching. ನಮಸ್ಕಾರ.